ಸರ್ಕಾರಿ ಶಾಲೆಗೆ ಸಭಾಂಗಣ ಶೆಡ್ ನಿರ್ಮಿಸುವ ಮೂಲಕ ಹುಟ್ಟುಹಬ್ಬ ಆಚರಿಸಿಕೊಂಡ ವಿಜಿಕುಮಾರ್. ಹೌದು, ಯಲಹಂಕದ ಕಸಘಟ್ಟಪುರ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಹಾಗೂ ಬಿಜೆಪಿಯ ಹಿರಿಯ ಮುಖಂಡರಾದ ವಿಜಿಕುಮಾರ್ ಅವರ ಬ್ಯಾಲಕೆರೆಯ ಸರ್ಕಾರಿ ಶಾಲೆಗೆ ತಮ್ಮ ಸ್ವಂತ ಖರ್ಚಿನಲ್ಲಿ ಸಭಾಂಗಣದ ಶೆಡ್ ನಿರ್ಮಿಸಿ ಈ ಮೂಲಕ ಶಾಲೆಯ ಮಕ್ಕಳೊಂದಿಗೆ ತಮ್ಮ 63ನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು ಆಗಮಿಸಿ ವಿಜಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಸಭಾಂಗಣದ ಶೆಡ್ ಅನ್ನು ಉದ್ಘಾಟಿಸಿದರು. ಬ್ಯಾಲಕೆರೆಯ ಸರ್ಕಾರಿ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ವಿಜಯಕುಮಾರ್ ಅವರು, ಹುಟ್ಟುಹಬ್ಬವನ್ನ ಯಾವುದೇ ಆಡಂಬರವಿಲ್ಲದೆ ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಉಪಯೋಗವಾಗಲೆಂದು ಈ ಶೆಡ್ ಅನ್ನು ನಿರ್ಮಿಸಿದ್ದು ತುಂಬಾ ಸಂತೋಷವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಂಗಸ್ವಾಮಿ ಮತ್ತು ಬಿಜೆಪಿಯ ಮುಖಂಡರುಗಳು, ಶಾಲೆಯ ಅಧ್ಯಾಪಕ ವೃಂದ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Hanumantharaju, NKS TV4 news bureau, Bengaluru.
ಎಲ್ಲ ಆದ್ಮೇಲೆ ಇವತ್ತು ನಮ್ಮ ಬ್ಯಾಲಕೆರೆಯಲ್ಲಿ ನಮಗೆ ಎಲ್ಲರೂ ಕೂಡ ಸಂತೋಷದ ಕ್ಷಣ. ನನ್ನ ಅತ್ಯಂತ ಹಿರಿಯ ಮುಖಂಡರು, ಭಾರತೀಯ ಜನತಾ ಪಾರ್ಟಿ ಹೋರಾಟಗಾರರು, ಸ್ನೇಹಿತರಾದಂಥ ವಿಜಯ್ ಕುಮಾರ್ ಅವರ 63ನೇ ವರ್ಷದ ಹುಟ್ಟುಹಬ್ಬ. ಹುಟ್ಟುಹಬ್ಬ ಈಗ ಸಾಕಷ್ಟು ಜನ ಮಾಡ್ಕೊಂತಾರೆ, ನಾವು ನೋಡಿದ್ವಿ, ಎಲ್ಲೋದ್ರು ಫ್ಲೆಕ್ಸ್ ಹಾಕಿರ್ತಾರೆ. ಆದ್ರೆ ವಿಜಯ್ ಕುಮಾರ್ ಅವರ ಹುಟ್ಟುಹಬ್ಬ ಒಂದು ವಿಶೇಷವಾದ ಕಾರ್ಯಕ್ರಮದೊಂದಿಗೆ ನಾವೆಲ್ಲ ಮುಖಂಡರು ಆಚರಣೆ ಮಾಡ್ತಾ ಇದ್ವಿ. ಇವತ್ತು ಅವರ ಸ್ವಂತ ಖರ್ಚಿನಲ್ಲಿ ಮಕ್ಕಳಿಗೆ ಏನು ಬಿಸಿಲಲ್ಲಿ ಮಳೆಯಲ್ಲಿ ರಕ್ಷಣೆ ಇರಲಿಲ್ಲ, ಈ ಭಾಗದ ಈ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಸಭಾಂಗಣವನ್ನ ಅವರ ಹುಟ್ಟುಹಬ್ಬದ ದಿನ ಉದ್ಘಾಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾದ ಹುಟ್ಟುಹಬ್ಬಕ್ಕೆ ಅರ್ಥ ಬಂದಿದೆ ಇವತ್ತು. ನಾವು ನೋಡಿದ್ರೆ ಹುಟ್ಟುಹಬ್ಬ ಅಂದ ತಕ್ಷಣ ಕೇಕ್ ಕಟ್ ಮಾಡೋದು, ಡಾಬಾದಲ್ಲೂ ಕುತ್ಕೊಳೋದು, ಇದಲ್ಲ. ಭಗವಂತ ನಮಗೆ 63 ವರ್ಷ ಬದುಕೋದಕ್ಕೆ ಅವಕಾಶ ಕೊಡ್ತಾನೆ. ಬಹಳಷ್ಟು ಜನಕ್ಕೆ ಈ ವಯಸ್ಸಲ್ಲೇ ಇಲ್ಲ, ಬಹಳ ಜನ ಹೊರಟೋಗವ್ರೆ. ಆದ್ರೆ ಹಿಂದಿನ ವರ್ಷ ನಾನು ಏನಾದ್ರು ಒಳ್ಳೆ ಕೆಲಸ ಮಾಡಿದ್ದೀನ, ಬಾಕಿ ಉಳಿದಿದ್ರೆ ಭಗವಂತ ನನಗೆ ಇನ್ನೂ ಆಯುಸ್ ಕೊಟ್ಟವನೆ, ಅದನ್ನ ಮುಂದೆ ನಾನು ಏನಾದ್ರು ಮಾಡಕ್ ಸಾಧ್ಯ ಆಗ್ತದೆ ಅಂತೇಳಿ ನೆನೆಸ್ಕೊಳ್ತಕ್ಕಂಥ ದಿನ ಹುಟ್ಟುಹಬ್ಬ ಅಂದ್ರೆ. ಹಿಂದೆ ನಡೆದಿರುವಂಥದ್ದು, ಮುಂದಕ್ಕೆ ನಾನು ಏನ್ ಮಾಡಬೇಕು ಅಂತೇಳಿ ಇವತ್ತು ಒಂದು ಸಾರ್ಥಕವಾದ ಕೆಲಸವನ್ನ ವಿಜಯ್ ಕುಮಾರ್ ಅವರು ಮಾಡಿದ್ದಾರೆ. ಅವರು ಇನ್ನೂ 100 ವರ್ಷಗಳ ಕಾಲ ಸಿದ್ಧಗಂಗೆಯ ಸ್ವಾಮಿಗಳ ತರ 100 ವರ್ಷದ ಮೇಲೆ ಬದುಕಿ ಈ ಭಾಗಕ್ಕೆ ಜನಸೇವೆಯನ್ನ ಮಾಡಲಿ. ಯಾಕಂದ್ರೆ ನಾವು ಒಳ್ಳೆ ಕೆಲಸ ಮಾಡಿದ್ರೆ ಜನಗಳ ಆಶೀರ್ವಾದ ಮಾಡ್ತಾರೆ. ಜನಗಳ ಆಶೀರ್ವಾದನೇ ನಮ್ಮ ಶಕ್ತಿ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ಜನಗಳ ಆಶೀರ್ವಾದ, ಮಕ್ಕಳ ಆಶೀರ್ವಾದ ಎಲ್ಲದೂ ಕೂಡ ಮಕ್ಕಳ ಬಯಕೆ ಎಲ್ಲ ಥರ ವಿಜಯ ಮೇಲೆ ಇರಲಿ. ಭಗವಂತ ಅವ್ರಿಗೆ ಇನ್ನೂ ಆಯುರ ಆರೋಗ್ಯ ಐಶ್ವರ್ಯ ಇನ್ನೂ ಜಾಸ್ತಿ ಕೊಡಲಿ. ಯಾಕಂದರೆ ಬಹಳ ಜನ ದುಡ್ಡಿರೋದು.
ಇದ್ದೀನಿ. ನಾನು ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದೆ ಅವತ್ತು. ಈಗ ಊರಬ್ಬ ಇರೋದ್ರಿಂದ ಸತ್ಯನಾರಾಯಣ ಪೂಜೆ ಮಾಡೋದು ಬೇಡ, ಮುಂದಿನ ತಿಂಗಳು ಮಾಡೋಣ ಅಂತ ಹೇಳ್ಬಿಟ್ಟು ಇದೊಂದು ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಇದೊಂದು ಶೆಡ್ ಮಾಡ್ಕೊಟ್ಟಿದ್ದೀವಿ. ಮಾಡ್ಕೊಟ್ಟು ಪಟಾಕಿ ಹೊಡೆಯೋದು, ಅದು ಫ್ಲೆಕ್ಸ್ಗಳು ಹಾಕೋದು ಅದೆಲ್ಲ ಆಡಂಬರ ಬೇಡ ನಮಗೆ, ನಮ್ಗೆ ಅವಶ್ಯಕತೆ ಇಲ್ಲ. ಏನಾದರೂ ಒಂದು ಜೀವನದಾಗೆ ಜ್ಞಾಪಕ ಮಾಡೋ ಅಂಥದ್ದು ಒಂದು ಕೆಲಸ ಮಾಡೋಣ ಅಂತ ಮಾಡ್ಕೊಟ್ಟಿದ್ದೀವಿ.
ಸೊ ಈ ತರ ರಾಜಕಾರಣಿಗಳಿಗೆ ಇದು ಪಟಾಕಿ ಬ್ಯಾನರ್ ಕಟ್.
ಬೇಡ ಅಂತ ನಾನು ಸಂದೇಶ ಕೊಡ್ತೀನಿ.
ಹಾ.
ಪಟಾಕಿ ಹೊಡೆಯೋದು, ಬ್ಯಾನರ್ ಕಟ್ಟೋದು, ಅದು ಖರ್ಚು ಮಾಡೋದ್ರನ್ನ ಇಂಥದ್ದು ಏನಾದರೂ ಸ್ಕೂಲ್ ಮಕ್ಕಳು, ಬಡ ಮಕ್ಕಳಿಗೆ ಅನುಕೂಲ ಆಗೋಂಥದ್ದು ಮಾಡ್ರಿ ಅಂತ ಈ ಸಂದೇಶ ಕೊಡ್ತಾ ಇದ್ದೀನಿ ನಾನು ಸಾರ್ವಜನಿಕ.
ಹ್ಮ್.
ಅವರು ಅದನ್ನೇ ಹೇಳಿದ್ರು, ಕುಮಾರ್ ನನ್ನ 40 ವರ್ಷದ ಸ್ನೇಹಿತ, ಒಂದು ಒಳ್ಳೆ ಕೆಲಸ ಮಾಡವನೇ ಮಕ್ಕಳಿಗೋಸ್ಕರ ಹೋಗ್ಲಿ ಅಂತ ಅವರು ಹೇಳಿದ್ರು.
ಹ್ಮ್. ಮುಂದೆ ಹಾ ರಾಜಕೀಯ.
ಆಸೆ ಇಲ್ಲ ನಮಗೆ, ಆಸೆ ಇಲ್ಲ. ರಾಜಕೀಯ ಬೇಡ ಅಂದ್ಬಿಟ್ಟಿದ್ದೀನಿ.
ಹಾ.
ರಾಜಕೀಯ ಹೇಳಿದ್ರೆ ಎಲ್ಲೆಲ್ಲೋ ಹೋದ್ರೆ ಬೇಡ ನಮ್ಗೆ, ಮಾತಾಡೋದು ಬೇಡ ನಮ್ಗೆ.
ಹಾ.
ಅವ್ರನ್ನ ತಲೆ ಕಾಲಿಡೋರು ತಲೆ ಇಡೋರಿಗೆ ಅದು ರಾಜಕೀಯ.
ಹಾ.
ನಮ್ಮಂತ ನೇರವಾದ ವ್ಯಕ್ತಿಗಳಿಗೆ ರಾಜಕೀಯ ಅಲ್ಲ.
ಹಾ.